ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಟೇಬಲ್ ಹತ್ರ ಕೂತಿರ್ತಾನೆ. ಆಗ ಜೀವಂಗೆ ಜ್ಯೂಸ್ ತಂದು ಕೊಡ್ತಾನೆ ಒಬ್ಬ. ವಜ್ರೇಶ್ವರಿ ಮತ್ತು ಟೈಗರ್ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾರೆ. ಜೀವ ಜ್ಯೂಸ್ ತಂದು ಕೊಟ್ಟವನ್ನ ಕರೆದು ಒಂದು ನಿಮಿಷ ಅಂತಾನೆ. ಅವನು ವಾಪಸ್ ಬರ್ತಾನೆ. ತುಂಬ ಬಾಯಾರಿಕೆ ಆಗ್ತಿದೆ, ಅದನ್ನು ಇಲ್ಲೇ ಇಟ್ಟು ಹೋಗಿ ಅಂತಾನೆ ಜೀವ. ಅವನು ಅಷ್ಟು ಜ್ಯೂಸನ್ನು ಅಲ್ಲೇ ಇಟ್ಟು ಹೋಗ್ತಾನೆ. ಜೀವ ಟೈಗರ್ ವಿಷ ಹಾಕಿದ ಜ್ಯೂಸ್ ಗ್ಲಾಸನ್ನು ತಗೊಂಡು ಕುಡಿಬೇಕು ಅನ್ನುವಾಗ ಈಚೆ ವಜ್ರೇಶ್ವರಿ ಒಂದೇ ಸಲಕ್ಕೆ ನಿನ್ನನ್ನು ಮೇಲೆ ಕಳಿಸುತ್ತೆ, ಕುಡಿ ಕುಡಿ ಅಂತಾಳೆ. ಈಚೆ ನಿಧಿ ಕೃಷ್ಣಂಗೆ ಏನೋ ಗುಟ್ಟನ್ನು ಹೇಳಿ ಕಳಿಸ್ತಾಳೆ. ಕೃಷ್ಣ ಆಗ ಓಡಿ ಬರ್ತಾಳೆ. ಜೀವ ಇನ್ನೇನು ಆ ಜ್ಯೂಸ್ನ ಕುಡಿಬೇಕು ಅನ್ನುವಾಗ ಕೃಷ್ಣ ಬಂದು ಬೇಬಿ ಅಂತಾಳೆ. ಏನು ಅಂತ ಜೀವ ಕೇಳಿದಾಗ ಬಾ ಹೇಳ್ತೀನಿ ಅಂತಾಳೆ ಕೃಷ್ಣ. ಜ್ಯೂಸ್ ಕುಡ್ದು ಬರ್ತೀನಿ ಅಂತಾನೆ ಜೀವ. ಆಮೇಲೆ ಕುಡಿಯುವಂತೆ ಬೇಬಿ ಅಂತಾಳೆ ಕೃಷ್ಣ. ತುಂಬ ಬಾಯಾರಿಕೆ ಆಗ್ತಿದೆ, ಒಂದೇ ನಿಮಿಷ ಕುಡ್ದು ಬರ್ತೀನಿ ಅಂತಾನೆ ಜೀವ. ಟೈಮ್ ಆಗ್ತಿದೆ ಬೇಬಿ, ಎಲ್ಲರೂ ನಿನಗೋಸ್ಕರ ಕಾಯ್ತಿದ್ದಾರೆ ಬಾ ಅಂತ ಕೃಷ್ಣ ಜೀವನ ಎಳ್ಕೊಂಡು ಹೋಗ್ತಾಳೆ. ವಿಷ ಹಾಕಿರೋ ಜ್ಯೂಸ್ ಗ್ಲಾಸನ್ನು ಬೇರೆ ಜ್ಯೂಸ್ ಗ್ಲಾಸ್ ಜೊತೆ ಇಟ್ಟು ಹೋಗ್ತಾನೆ ಜೀವ. ಈಚೆ ನಿಧಿ welcome back to ಜೀವ ಅಂತಾಳೆ. ಯಾಕೆ ಎಲ್ಲರೂ ನನ್ನ ಹೀಗೆ ನೋಡ್ತಿದ್ದೀರಾ ಅಂತಾನೆ ಜೀವ. ಯಾಕಂದರೆ ಇವತ್ತಿನ ಪಾರ್ಟಿ ಹೀರೋ ನೀನೇ ಅಲ್ವೇನಪ್ಪ ಅಂತಾನೆ ತೇಜ. ನಾನಾ ಅಂತಾನೆ ಜೀವ. ಹ್ಞೂ, ಮತ್ತೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಇರೋದು ನೀನೇ ಅಲ್ವಾ ಅಂತಾರೆ ಆರತಿ. ರಚನಾ ಅವ್ರ ಮನಸ್ಸು ಸರಿಯಾಗಲಿ ಅಂತ ಮಾಡಿದೆ, ಇದರಲ್ಲಿ ದೊಡ್ಡತನ ಏನಿದೆ ಅಂತಾನೆ ಜೀವ. ನೀನು ರಚನಾ ಬಗ್ಗೆ ಫೀಲ್ ಮಾಡ್ಕೋತೀಯ, ರಚನಾ ನಿನ್ನ ಬಗ್ಗೆ ಫೀಲ್ ಮಾಡ್ಕೋತಾರೆ ಅಂತಾನೆ ಬಾಲ. ನಿಮ್ಮಿಬ್ಬರ ಫೀಲಿಂಗ್ಸ್ನ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಮ್ಮೆಲ್ರಿಗೂ ನೀವು ತೋರಿಸ್ಬೇಕು ಅಂತಾಳೆ ಟ್ವಿಂಕಲ್. ಹೇಗೆ ಅಂತಾನೆ ಜೀವ. You do couple dance ಅಂತಾನೆ ಆನಂದು. ನೀವು ಮೇಡಮ್ ಅವ್ರ ಕೈ ಹಿಡ್ಕೊಂಡು ಅವ್ರು ನಿಮ್ಮ ಕೈ ಹಿಡ್ಕೊಂಡು ಅಂತಾನೆ. ಒಟ್ಟಿನಲ್ಲಿ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡಬೇಕು ಅಷ್ಟೇ ಅಂತಾನೆ ಬಾಲ. ನಾವು ಡ್ಯಾನ್ಸಾ, ಸಾಧ್ಯನೇ ಇಲ್ಲ ಅಂತಾನೆ ಜೀವ. ಆಗ ಬಾಲ ನಿಧಿ ಅವರಿಬ್ಬರನ್ನ ಬಿಡಲ್ಲ. ಜೀವ ರಚನಾ ತಲೆ ಡಿಕ್ಕಿ ಹೊಡ್ಕೋತಾರೆ. ಆಗ ಆನಂದು ಇನ್ನೊಂದು ಹೊಡ್ಕೊಳ್ಳಿ, ಇಲ್ಲಾಂದರೆ ಕೊಂಬರುತ್ತೆ ಅಂತಾನೆ. ಮತ್ತೆ ಡಿಕ್ಕಿ ಹೊಡ್ಕೊಂಡು ಇಬ್ಬರು ಒಬ್ರನ್ನೊಬ್ರು ನೋಡ್ತಾ ಇರುವಾಗ ತೇಜ ಮ್ಯೂಸಿಕ್ ಅಂತಾನೆ. ಆಗ ಸಾಂಗ್ ಬರುತ್ತೆ. ಜೀವ ರಚನಾ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿಸ್ತಾನೆ. ಅನ್ಕಂಫರ್ಟೇಬಲ್ ಆಗ್ತಿದ್ಯಾ ಅಂತ ಕೇಳ್ತಾನೆ ಜೀವ. ಹೌದು ಅಂತಾಳೆ ರಚನಾ. ಇದಕ್ಕೆ ಒಂದು ಸೊಲ್ಯೂಷನ್ ಇದೆ ಅಂತ ಕೃಷ್ಣನ ಕರ್ಕೊಂಡು ಬಂದು ಈಗ ಡ್ಯಾನ್ಸ್ ಮಾಡಿ ಅಂತಾನೆ ಜೀವ. ಬೇಬಿ ವ್ಯಾಲೆಂಟೈನ್ಸ್ ಡೇ ನಿಮ್ಮಿಬ್ರದ್ದು ಅಂತಾಳೆ ಕೃಷ್ಣ. ಅಲ್ಲ ನಿಮ್ಮಿಬ್ರದ್ದು ಅಂತಾನೆ ಜೀವ. ರಚನಾ ಕೃಷ್ಣ ಡ್ಯಾನ್ಸ್ ಮಾಡ್ತಾರೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಆಗ ಜೀವ ವಜ್ರೇಶ್ವರಿ ಹತ್ರ ಬಂದು ಅತ್ತೆಮ್ಮ ಇನ್ನು ಕೇವಲ ನಲವತ್ತೈದು ನಿಮಿಷಗಳು ಮಾತ್ರ ಬಾಕಿ ಇದೆ ಅಂತಾನೆ. ಆಗ ವಜ್ರೇಶ್ವರಿ ಟೈಗರ್ಗೆ ಕಣ್ಸನ್ನೆ ಮಾಡ್ತಾಳೆ. ಈಚೆ ಜೀವ ಮತ್ತೆ ಜ್ಯೂಸ್ ಇಟ್ಟಿರೋ ಟೇಬಲ್ ಹತ್ರ ಬಂದು ಕೂತ್ಕೊಂಡು ಜ್ಯೂಸನ್ನು ತಗೊಂಡು ನೋಡ್ತಾನೆ. ಈಚೆ ವಜ್ರೇಶ್ವರಿ ಟೈಗರ್ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾರೆ. ಅದೇ ಗ್ಲಾಸ್ ಮೇಡಮ್ ಅಂತಾನೆ ಟೈಗರ್. ನನ್ನ ಟೈಮ್ ಮುಗೀತು ಅಂತ ಬೆದರಿಕೆ ಹಾಕ್ತೀಯ ಅಲ್ವಾ ಜೀವ, ನಿನ್ನ ಟೈಮ್ ಮುಗೀತು ಅಂತಾಳೆ ವಜ್ರೇಶ್ವರಿ. ಆಗ ಜೀವ ಜ್ಯೂಸ್ ಗ್ಲಾಸನ್ನು ವಾಪಸ್ಸಿಟ್ಟು ಹಾಗೆ ನೋಡ್ತಿರ್ತಾನೆ. ಅಲ್ಲಿಗೆ ತೇಜ ಬಂದು ಏನಯ್ಯ ಜ್ಯೂಸ್ ಗ್ಲಾಸನ್ನೇ ನೋಡ್ತಾ ಹಂಗೆ ಕೂತಿದ್ಯಾ ಅಂತಾನೆ. ಇವನ್ಯಾಕೆ ಬಂದ ಅಂತಾಳೆ ವಜ್ರೇಶ್ವರಿ. ನೋಡೋಣ ಇರಿ ಮೇಡಮ್ ಅಂತಾನೆ ಟೈಗರ್. ಆಗಲೇ ಜ್ಯೂಸ್ ಕುಡಿಯೋಣ ಅಂತ ಗ್ಲಾಸನ್ನು ಕೈಗೆ ತಗೊಂಡೆ ಸರ್, ಕೃಷ್ಣ ಬಂದು ಎಳ್ಕೊಂಡು ಹೋದ್ಲು, ಇವಾಗ ಆ ಗ್ಲಾಸ್ ಯಾವುದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಾನೆ ಜೀವ. ಗ್ಲಾಸ್ ಯಾವುದಾದ್ರೇನು, ಜ್ಯೂಸ್ ಒಂದೇ ತಾನೇ, ತಗೊಂಡು ಕುಡಿ ಅಂತಾನೆ ತೇಜ. ಹಾಗಲ್ಲ ಸರ್, ಆಗಲೇ ನಾನು ಯಾವುದೋ ಒಂದು ಗ್ಲಾಸನ್ನು ಎಂಜಲು ಮಾಡಿಬಿಟ್ಟಿದ್ದೀನಿ, ಬೈ ಚಾನ್ಸ್ ಅದನ್ನು ಯಾರಾದರೂ ಕುಡ್ಬಿಟ್ರೆ ಅಪಚಾರ ಆಗಲ್ವಾ ಅಂತಾನೆ ಜೀವ. ಹಾಗಿದ್ರೆ ನೆನ್ಪು ಮಾಡ್ಕೊ ಅಂತಾನೆ ತೇಜ. ಅದೇ ಸರ್ ಗೊತ್ತಾಗ್ತಿಲ್ಲ ಅಂತ ಜೀವ ಒಂದೊಂದೇ ಗ್ಲಾಸನ್ನು ತಗೊಂಡು ಇದಾ ಇದಾ ಅಂತ ಚೇಂಜ್ ಮಾಡ್ತಾ ಕನ್ಫ್ಯೂಸ್ ಆಗ್ತಿದೆ, ಅದಾ ಇದಾ ಅದಾ ಇದಾ ಅಂತ ನೋಡ್ತಿರುವಾಗ ನೀನು ಎಂಜಲು ಮಾಡಿದ್ಯಾ ಅಂತ ಯಾರಿಗೂ ಗೊತ್ತೋ, ಯಾವುದೋ ಒಂದನ್ನು ತಗೊಂಡು ಕುಡಿ ಅಂತಾನೆ ತೇಜ. ಅದು ಹೇಗಾಗುತ್ತೆ ಸರ್, ಗೊತ್ತಿಲ್ಲದೆ ಮಾಡಿದರೆ ತಪ್ಪು ಅಂದ್ಕೊಳ್ಳೋ ನಾವು, ಗೊತ್ತಿದ್ದು ಮಾಡೋಕ್ಕಾಗತ್ತಾ ಅಂತಾನೆ ಜೀವ. ಸರಿ, ಅದಕ್ಕೀಗ ಏನು ಸೊಲ್ಯೂಷನ್, ಗ್ಲಾಸ್ ಸಿಗ್ತಿಲ್ವಲ್ಲ ಅಂತಾನೆ ತೇಜ. ಒಂದು ಕೆಲಸ ಮಾಡ್ತೀನಿ, ಕಣ್ಣು ಮುಚ್ಕೊಂಡು ದೇವರನ್ನ ನೆನೆಸ್ಕೊಂಡು ಒಂದು ಗ್ಲಾಸನ್ನು ಪಿಕ್ ಮಾಡ್ತೀನಿ ನಾನು. ದೇವರೇ ಯಾವ ಗ್ಲಾಸಪ್ಪ ಇದು ಅಂತ ಒಂದು ತಗೊಂಡು ಇಲ್ಲ ಸರ್ ಕನ್ಫ್ಯೂಸ್ ಆಗ್ತಿದೆ ಅಂತಾನೆ. ಜ್ಯೂಸ್ ಕುಡಿಯೋಕ್ಕೆ ಮನಸ್ಸೇ ಬರ್ತಿಲ್ಲ ಅಂತಾನೆ ಜೀವ. ಅಯ್ಯೋ ನಿನ್ನ ಜ್ಯೂಸ್ ಕುಡಿಬೇಕು ಅನಿಸ್ತಾ ಹೀಗೆ ಎತ್ಕೋಬೇಕು ಹೀಗೆ ಕುಡಿಬೇಕು ಅಂತ ಒಂದು ಗ್ಲಾಸನ್ನು ತಗೊಂಡು ತೇಜ ಜ್ಯೂಸನ್ನು ಕುಡ್ದೇ ಬಿಡ್ತಾನೆ. ವಜ್ರೇಶ್ವರಿ ಟೈಗರ್ ಶಾಕ್ನಿಂದ ನೋಡ್ತಾರೆ. ಮೇಡಮ್ ಅದೇ ವಿಷದ ಗ್ಲಾಸು ಅಂತಾನೆ ಟೈಗರ್. ಈಚೆ ರಚನಾ ನಿಂತಿರೋದನ್ನು ನೋಡಿ ಟ್ವಿಂಕಲ್ ಬಾಲಮಾಮ ರಚನಾ ಮೇಡಮ್ ಮೂಡೇ ಚೆನ್ನಾಗಿಲ್ಲ ಅಂತಾಳೆ. ಎರಡು ಮೂರು ದಿನದಿಂದ ಹೀಗೆ ಇದ್ದಾಳೆ ಅಂತಾನೆ ಬಾಲ. ಏನಾಯಿತು ಅಂಥದ್ದು ಅಂತಾಳೆ ಟ್ವಿಂಕಲ್. ಯಾವುದೋ ವಿಷಯಕ್ಕೆ ಡಿಸ್ಟರ್ಬ್ ಆಗಿದ್ದಾರೆ, ಅದೇನು ಅಂತ ಕೇಳಿದರೆ ಹೇಳ್ತಾನೆ ಇಲ್ಲ ಅಂತಾನೆ ಬಾಲ. ರಚನಾ ಮೇಡಮ್ ಒಂದ್ಸಲ ಕೇಳಿದರೆ ಹೇಳಲ್ಲ, ಪದೇ ಪದೇ ಅವರನ್ನು ಕೇಳಬೇಕು, ಆವಾಗ ಅವರು ಫೀಲಿಂಗ್ಸ್ನ ಹೇಳ್ಕೋತಾರೆ ಅಂತಾಳೆ ಟ್ವಿಂಕಲ್. ಹೌದಾ ಅಂತಾನೆ ಬಾಲ. ನೀವು ಇವತ್ತು ಟ್ರೈ ಮಾಡಿ, ಹೇಳಿದರೂ ಹೇಳ್ಬೋದು ಅಂತಾಳೆ ಟ್ವಿಂಕಲ್. ಆಗ ಬಾಲ ಬಂದು ರಚನಾ ಅಂತ ಕರೆದು ಈಗ ಬೆಟರ್ ಅನ್ಸುತ್ತಾ, ಮಾತಾಡ್ಬೋದಾ ಅಂತಾನೆ. ಏನು ಹೀಗೆ ಹೇಳ್ತಿದ್ದೀರಾ, ಮಾತಾಡಿ ಬಾಲ ಅಂತಾಳೆ ರಚನಾ. ನೀವಿನ್ನೂ ಸಂಪೂರ್ಣವಾಗಿ ಚೇತರಿಸ್ಕೊಂಡಿಲ್ಲ ನೋಡಿ, ನೀವೀಗ ಬರೀ ರಚನಾ ಅಲ್ಲ, ಬಾಲನ್ ತಂಗಿ ರಚನಾ. ಅದೇನೇ ಇದ್ರೂ ಈ ಅಣ್ಣನ ಹತ್ರ ಹೇಳ್ಕೊಳ್ಳೋಕೆ ಏನು ಮುಜುಗರ, ಏನು ಕಷ್ಟ ಅಂತ ಹೇಳಿ ಅದರಿಂದ ಹೊರಗಡೆ ಕರ್ಕೊಂಡು ಬರೋ ಜವಾಬ್ದಾರಿ ಈ ಅಣ್ಣಂದು. ಆ ಆಕ್ಸಿಡೆಂಟು, ವಿಚಿತ್ರವಾದ ಹೆಣ್ಣಿನ ಶಾಪ, ಇದೇ ತಾನೇ ನೀವು ಕಾಡ್ತಾ ಇರೋದು. ಅಷ್ಟಕ್ಕೂ ಏನು ನಡೀತು, ಆ ವಿಚಿತ್ರವಾದ ಹೆಂಗಸಿಗೂ ನಿಮಗೂ ಏನು ಸಂಬಂಧ ಅಂತಾನೆ ಬಾಲ. ಏನು ನಡೀತು ಅಂತ ಹೇಗೆ ಹೇಳಲಿ ಬಾಲ, ನಾನು ಮಾಡಿದ ಒಂದು ತಪ್ಪು ಎಷ್ಟು ಭಯಾನಕವಾಗಿತ್ತು ಅಂದರೆ ಅದು ನಿಮ್ಮ ಅಂತ ರಚನಾ ಹೇಳುವಾಗ ಮನೋಹರ್ ಬಂದು, ರಚನಾ ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಬಾ ಅಮ್ಮ ಅಂತಾರೆ. ಈಚೆ ಜೀವ ಸರ್ ಎಣ್ಣೆ ಮಾಸ್ಟರ್ ನೀವು ಅಂತಾನೆ. ಯಾಕಪ್ಪ ಅಂತಾನೆ ತೇಜ. ಒಂದೇ ಶಾಟ್ಗೆ ಮುಗಿಸ್ಬಿಟ್ರಿ ಅಂತಾನೆ ಜೀವ. ಅದು ವಿಷದ ಗ್ಲಾಸ್ ಅಲ್ಲ ಅನ್ಸುತ್ತೆ ಟೈಗರ್, ಅದಕ್ಕೆ ನೋಡು ಆರಾಮಾಗಿದ್ದಾರೆ ಅಂತಾಳೆ ವಜ್ರೇಶ್ವರಿ. ಮೇಡಮ್ ವಿಷ ಕುಡಿದ ತಕ್ಷಣ ಕೆಲಸ ಮಾಡಲ್ಲ ಮೇಡಮ್, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾನೆ ಟೈಗರ್. ಈಚೆ ತೇಜ ಎದೆನ ಹಿಡ್ಕೊಂಡು ಕೆಮ್ಸೋಕೆ ಶುರು ಮಾಡ್ತಾನೆ. ಏನಾಯಿತು ಸರ್ ಅಂತಾನೆ ಜೀವ. ಮೇಡಮ್ ಆರತಿ ಮೇಡಮ್ ಅರ್ಶಿನ ಕುಂಕುಮ ಆರ್ತಾ ಹೋಗ್ತಾ ಇದೆ ಮೇಡಮ್ ಅಂತಾನೆ ಟೈಗರ್.
ಸರ್ ಸರ್ ಅಂತಾನೆ ಜೀವ. ಈಚೆ ಮನೋಹರ್ ರಚನಾ ಹತ್ರ, ಏನಮ್ಮ ನೀನು ಅಷ್ಟು ಸಲ ಬುದ್ಧಿ ಹೇಳಿದ್ರು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡೋಕೆ ಹೋಗ್ತಿದ್ಯಾ? ನಾನು ಬರೋದು ಒಂದು ನಿಮಿಷ ತಡ ಆಗಿದ್ರು ನೀನು ಬಾಲಂಗೆ ಎಲ್ಲ ಹೇಳಿಬಿಡ್ತಿದ್ದೆ ಅಂತಾರೆ. ಚಿಕ್ಕಪ್ಪ, ಅವ್ರು ನನ್ನ ಮುಂದೆ ನಿಂತು ನೀನು ನನ್ನ ತಂಗಿ, ನಿನ್ನ ಕಷ್ಟ ಹೇಳ್ಕೊಳ್ಳಮ್ಮ ಅಂದಾಗ ನಾನು ನನ್ನನ್ನೇ ಮರ್ತುಬಿಟ್ಟೆ. ಅವ್ರ ಮುಖ ನೋಡಿಕೊಂಡು ಸುಳ್ಳು ಹೇಳೋಕ್ಕೂ ಮೋಸ ಮಾಡೋದಕ್ಕೂ ಮನಸ್ಸೇ ಬರಲಿಲ್ಲ ಚಿಕ್ಕಪ್ಪ ಅಂತಾಳೆ ರಚನಾ. ಇದರಲ್ಲಿ ಮೋಸ ಏನು ಬಂತು? ತಪ್ಪು ಮಾಡದೇ ಇರೋರು ಯಾರಮ್ಮ ಇದ್ದಾರೆ? ಪ್ರಪಂಚದಲ್ಲಿ ಪರಿಸ್ಥಿತಿಗಳು ಸಂದರ್ಭಗಳು ಎಂಥವರಿಂದಲೂ ತಪ್ಪು ಮಾಡಿಸೇ ಮಾಡಿಸುತ್ತೆ. ಕೊರಗ್ತಾ ಕೂರೋಕ್ಕಾಗುತ್ತಾ? ಜೀವನ ನಡಿಬೇಕಲ್ಲಮ್ಮ ಅಂತಾರೆ ಮನೋಹರ್. ಚಿಕ್ಕಪ್ಪ, ನನಗೆ ನೀವು ಹೇಳೋದು ಅರ್ಥ ಆಗುತ್ತೆ, ಆದರೆ ಮನಸ್ಸು ತುಂಬ ಗಿಲ್ಟ್ ಫೀಲಿಂಗ್ ಇಟ್ಕೊಂಡು ನನಗೆ ಸಹಜವಾಗಿ ವರ್ತಿಸೋಕೆ ಆಗ್ತಿಲ್ಲ. ಇದನ್ನು ನಾನು ನಿಮಗೆ ಹೇಗೆ ಅರ್ಥ ಮಾಡಿಸೋದು ಅಂತಾಳೆ ರಚನಾ. ಇಪ್ಪತ್ತೇಳು ವರ್ಷದಿಂದ ನಾನು ಇದೇ ಥರದ ಪಾಪ ಪ್ರಜ್ಞೆಯಲ್ಲೇ ಬದುಕ್ತಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಐಡೆಂಟಿಟಿ ಇರುತ್ತೆ. ನಾನದನ್ನು ಕಳ್ಕೊಂಡು ಜೀವಂತ ಶವವಾಗಿ ಓಡಾಡ್ತಿದ್ದೀನಿ. ವ್ಯಾಪಾರನ ಕಳ್ಕೊಂಡೆ, ಪ್ರೀತಿಸೋ ಹೆಂಡ್ತಿನ ಕಳ್ಕೊಂಡೆ, ಮುದ್ದಾದ ಮಗು ಅಂತ ಅಲ್ಲಿಗೆ ನಿಲ್ಲಿಸಿ ಎಲ್ಲನೂ ಕಳ್ಕೊಂಡ್ಬಿಟ್ಟೆ. ಕೊನೆಗೆ ನಮ್ಮ ಅಣ್ಣನ ಸಾವಿಗೆ ಕಾರಣ ಆಗಿಬಿಟ್ಟೆ. ಆ ಪಾಪ ನನ್ನ ಚುಚ್ಚಲ್ವಾ? ಖಂಡಿತ ಚುಚ್ಚುತ್ತೆ. ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ. ಹಾಗಂತ ವಾಪಸ್ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಎಲ್ಲ ಸರಿ ಮಾಡ್ಕೋಕಾಗುತ್ತಾ? ಇಲ್ಲ ತಾನೇ. ಇದನ್ನೇ ಹಣೆ ಬರ. ದೇವರು ನಮಗೆ ಶಾಪ ಕೊಟ್ಟ, ನಿನಗೂ ಒಂದು ಕೊಟ್ಟಿದ್ದಾನೆ. ವ್ಯತ್ಯಾಸ ಇಷ್ಟೇ, ನಂದು ಸರಿನೇ ಮಾಡ್ಕೊಳ್ಳೋಕ್ಕಾಗದೇ ಇರೋ ಶಾಪ, ಆದರೆ ನಿಂದು ನಿನ್ನ ಪ್ರೀತಿಯಿಂದಲೇ ಗೆಲ್ಲುವಂಥ ಶಾಪ. ಎಲ್ಲನೂ ದೇವರಿಗೆ ಒಪ್ಪಿಸಿ ನೀನು ಮುಂದಕ್ಕೆ ಹೆಜ್ಜೆ ಇಡಮ್ಮ, ಕಾ ಕಾಲ ಎಲ್ಲನೂ ಸರಿ ಮಾಡುತ್ತೆ ಅಂತಾರೆ ಮನೋಹರ್. ಆದರೂ ಅವರನ್ನು ನೋಡುವಾಗೆಲ್ಲ ಅಂತ ರಚನಾ ಹೇಳುವಾಗ, ಮಾಧುರಿ ಸಾವಿನ ರಹಸ್ಯನ ಯಾರಿಗೂ ಹೇಳಲ್ಲ ಅಂತ ನೀನು ನನಗೆ ಮಾತು ಕೊಡು ಅಂತ ಮನೋಹರ್ ಕೈ ಮುಂದೆ ಮಾಡ್ತಾರೆ. ಚಿಕ್ಕಪ್ಪ ಅಂತಾಳೆ ರಚನಾ. ರಚನಾ, ಈಗ ನಿನ್ನ ಮನಸ್ಸು ಸರಿ ಇಲ್ಲ, ತೂಗು ಉಯ್ಯಾಲೆ ಥರ ಆ ಕಡೆ ಈ ಕಡೆ ತೂಗ್ತಾ ಇದೆ. ಅದು ಸ್ಥಿಮಿತಕ್ಕೆ ಬರಬೇಕು ಅಂದರೆ ಮೊದಲು ನೀನು ಗಟ್ಟಿಯಾಗಬೇಕು. ಅದಕ್ಕೆ ಈ ಪ್ರಮಾಣ ನಿನಗೆ ಸಹಾಯ ಮಾಡುತ್ತೆ. ನಿನಗೆ ಸತ್ಯ ಹೇಳಬೇಕು ಅಂತ ಅನಿಸುವಾಗೆಲ್ಲ ನೀನು ನನಗೆ ಕೊಡೋ ಮಾತೇ ನಿನಗೆ ನೆನಪು ಬರಬೇಕು ಅಂತಾರೆ ಮನೋಹರ್. ರಚನಾ ಚಿಕ್ಕಪ್ಪನ ಕೈ ಮೇಲೆ ಕೈ ಇಟ್ಟು, ನಾನು ಮಾಧುರಿ ಬಗ್ಗೆ ಯಾರ ಹತ್ರನೂ ಮಾತಾಡಲ್ಲ ಚಿಕ್ಕಪ್ಪ ಅಂತಾಳೆ. ಈಚೆ ಜೀವ, ಸರ್ ಏನಾಯ್ತು ಹೇಳಿ, ನೀರು ಕುಡಿತೀರಾ ಅಂತಾನೆ. ಆಗ ವಜ್ರೇಶ್ವರಿ ಟೈಗರ್ ಬಂದು, ತೇಜ ಏನಾಯ್ತಪ್ಪ ನಿನಗೆ, ಇಷ್ಟು ಹೊತ್ತು ಚೆನ್ನಾಗೇ ಇದ್ದೆ ಅಂತಾಳೆ. ಆಗ ತೇಜ ಒಂದು ತೇಗನ ತೇಗಿ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ ಅದಕ್ಕೆ ಆಗಾಗ ಎದೆ ಹಿಡ್ಕೊಂಡು ಬಿಡುತ್ತೆ, ಹೀಗೆ ತೇಗ್ ಬಂದರೆ ಸರಿ ಹೋಗುತ್ತೆ ಅಂತಾನೆ. ಅಷ್ಟೇನಾ ಅಂತಾಳೆ ವಜ್ರೇಶ್ವರಿ. ಮತ್ತೇನು ಅಂದ್ಕೊಂಡ್ರಿ ಅಂತಾನೆ ಜೀವ. ಇದ್ದಕ್ಕಿದ್ದ ಹಾಗೆ ಎದೆ ಹಿಡ್ಕೊಂಡ್ನಲ್ಲ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಏನಾದರೂ ಆಗ್ಬಿಡ್ತಾ ಅಂದ್ಕೊಂಡೆ ಅಂತಾಳೆ ವಜ್ರೇಶ್ವರಿ. ಅವರೇನು ನಿಮ್ಮ ತರಹ ಅಂದ್ಕೊಂಡ ತಕ್ಷಣ ಹಾರ್ಟ್ ಅಟ್ಯಾಕ್ ಬಂದುಬಿಡೋಕೆ ಅಂತಾನೆ ಜೀವ. ನೀವು ಮಾತಾಡ್ತೀರಿ, ನಾನೀಗ ಬಂದೆ ಅಂತ ತೇಜ ಹೋಗ್ತಾನೆ. ಆಗ ಜೀವ ಒಂದು ಗ್ಲಾಸನ್ನು ತಗೊಂಡು ಜ್ಯೂಸನ್ನು ಕುಡಿತಾ, ಒಳ್ಳೆ ಕಂಪ್ನಿ ಸಿಕ್ಕಿದ್ರು, ಚೆನ್ನಾಗಿ ಟೈಮ್ ಪಾಸ್ ಆಗ್ತಿತ್ತು, ನೀವು ಬಂದು ಎಲ್ಲ ಹಾಳು ಮಾಡಿಬಿಟ್ರಿ. ಮತ್ತು ಮತ್ತೆ ಅತ್ತೆಮ್ಮ ಏನು ಸಮಾಚಾರ ಅಂತಾನೆ ಜೀವ. ಇನ್ನೇನು ಸಮಾಚಾರ ಅಂದರೆ ಅಂತಾಳೆ ವಜ್ರೇಶ್ವರಿ. ರಚನಾಗೆ ನೀವು ಸತ್ಯ ಹೇಳೋಕ್ಕೆ ಉಳಿದಿರೋದು ಹತ್ತು ನಿಮಿಷಗಳು ಮಾತ್ರ.
ಎಷ್ಟು ಹೇಳಿ? ಹತ್ತು ನಿಮಿಷಗಳು ಅಂತ ಜ್ಯೂಸನ್ನು ಕುಡಿತಾ ಅದ್ಭುತ ಅಂತಾನೆ. ಎಲ್ಲ ಪ್ರಿಪೇರ್ ಆಗಿದ್ದೀರಾ, ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಅಂತಾನೆ ಜೀವ. ಆಗ ಅವನಿಗೆ ಎದೆ ನೋವಾಗುತ್ತೆ, ಎದೆನ ಹಿಡ್ಕೋತಾನೆ, ಕಣ್ಣು ಮಂಜಾಗುತ್ತೆ. ಟೈಗರ್ ವಜ್ರೇಶ್ವರಿ ಸ್ಮೈಲ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.